ಇದು ನಿಂಬೆ ಗಿಡದ ಮುಗ್ಸಾನ್ರಿ.
ಹ್ಞೂ ರೀ ಅಜ್ಜಾರ.
ಈಗ ದ್ರಾಕ್ಷಿ ನೋಡಕತ್ರಿ.
ಹಾಂ ಅಜ್ಜಾರ.
ಇದು ದ್ರಾಕ್ಷಿ ಒಳಗ್ರಿ, ಇದು ನಾಲ್ಕು ವರ್ಷದ ಬೆಳಿ. ಈ ಸಾಲ್ ಹಿಡ್ಕೊಂಡು ನಾಲ್ಕು ವರ್ಷದ ಬೆಳಿ.
ಈ ಸಾಲ ಹಿಡ್ಕೊಂಡು ನಾಲ್ಕು ವರ್ಷದ ಬೆಳೆ ರೀ. ಈಗ ಎಂಡ್ ತನಕ ನಾಲ್ಕು ವರ್ಷದ ಬೆಳೆ ರೀ.
ಹಾ, ಈ ಸಾಲ ಇದೇನ್ ಕಿರ್ ಸಾಲ ಐತಲ್ಲ, ಇದು ಹಿಡ್ಕೊಂಡು ಇದು ಎರಡು ವರ್ಷಿಂದು.
ಹ್ಞೂ ರೀ ಅಜ್ಜಾರ. ಹ್ಞೂ ರೀ. ಹಾಂ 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 ಅಜ್ಜಾರ.
ಎರಡು ವರ್ಷಿಂದು ಹತ್ತು ನಾಲ್ಕು ಐದು ಮಾಡೀವ್ರಿ.
ಹತ್ತು ನಾಲ್ಕು ಐದು ರೀ.
ಹತ್ತು ಐದು.
ಹತ್ತು ಐದು ರೀ.
ಇದು ನಾಲ್ಕು ವರ್ಷದ ಬೆಳಿ ಹತ್ತು ನಾಲ್ಕು ಮಾಡೀವಿ.
ಹತ್ತು ನಾಲ್ಕು ರೀ.
ಹತ್ತು ನಾಲ್ಕು ಮಾಡಿದ್ರೊಳಗ ಭಾಳ ಗಡಸಾಗಿ ಕೊಳೆ ರೋಗ ಬಂದು ಮಾಲ ಕಡಿಮೆ ಹಿಡ್ದೈತ್ರಿ.
ಹಾಂ ಹಾಂ ಅಜ್ಜಾರ.
ಬರ್ರಿ ನೋಡಕತ್ರಿ, ತೋರಿಸ್ತೀನಿ.
ಇದು ಹಣ್ಣು ಯಾವಾಗ ಬರುತ್ತೆ ಸರ್ ಇದು?
ಒಂದ್ ತಿಂಗ್ಳು ರೀ ನಾ.
ಇನ್ನು ಒಂದು ತಿಂಗಳು ರೀ.
ಹಾ, ಒಂದ್ ತಿಂಗಳು
ಹಾಂ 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 ಹಾಂ.
ನೋಡ್ರಿ. ಈಗ ಹಿಂಗ ಮಾಲ್ ಕಡಿಮೆ ಬಂದೈತ್ರಿ.
ಹ್ಞೂ.
ಮಂದಿ ಏನತ್ತಾರ ಇದು ಇಟ್ಟು ಕಡಿಮೆ ಏನೋ ತತ್ತಾರಿ, ಭಾಳ ಕಡಿಮೆ ಇದು.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಇದು ಒಂದೊಂದು ಶುರುವಿನ ವರ್ಷ ಅದು ಇವು ಹೈಯೆಸ್ಟ್ ಇಳುವರಿ ಬಂದಿತ್ತು.
ಹಾಂ ಸರ್.
ಭಾಳ ಕ್ವಾಲಿಟಿ ಐತ್ರಿ ಮನುಕ್.
ಹಾಂ ಹಾಂ ಹಾಂ.
ನೋಡ್ರಿ, ಒಂದು ಬರೇ ಬಾಯಾಗ ಹಾಕೊಂಡ್ ನೋಡ್ರಿ ಹೆಂಗೈತಿ. ಇನ್ನೂ ಸ್ವಲ್ಪ ಹುಳಿ ಐತ್ರಿ, ಇನ್ನೂ ರುಚಿ ಬಂದಿಲ್ಲ.
ಹ್ಞೂ.
ಇನ್ನೂ ಒಂದು ತಿಂಗಳು ಬೇಕ್ರಿ ಬರ್ಲಾಕ. ಅಂದ್ರು ಇದಕ್ಕೆ ಕೆಮಿಕಲ್ ಬೇಕೇ. ಹಾ ಹಾ
ಕೆಮಿಕಲ್ ಬೇಕು ರೀ ಇದಕ್ಕೆ?
ನೋಡ್ರಿ, ಇದಕ್ಕ ತ್ರಿಪ್ಸ್ ಬರಲಾರಂಗ, ದವಣಿ ಬರ್ಲಾರ್ದಂಗ ನೋಡ್ರಿ.
ಕೆಮಿಕಲ್ ಅಂದ್ರೆ ಏನು ಇದನ್ನ ಕೊಡ್ತೀರಾ ಸರ್ ಇದಕ್ಕೆ? ಹ್ಞೂ. ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ.
ಎಲ್ಲಾರ ಒಂದರ ವಾಟಿಂಗ ಮಾಲ್ ಎಟ್ ಗೋಲ್ ಐತಿ ಅಂದ್ರ ಜಿ ಎ ಮಾಡಂಗಿಲ್ಲ ನಾವು.
ಅದೇ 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 ಸರ್. ಹ್ಞೂ. ಹಾಂ ಹಾಂ ಹಾಂ.
ಬಿಗರ್ ಜಿಯಲ್ಲಿ ಹಿಂಗ್ ಗುಂಡು ಮಾಲ್ ಮಾಡಿ ಅಗದಿ ಗಟ್ಟಿ ಬರುವಂಗ ಮಾಡ್ತೀವ್ರಿ.
ಹ್ಞೂ ಹ್ಞೂ. ಇದೆಷ್ಟು ಎಕರೆ ಐತ್ರಿ ಸರ್?
ಆರು ಎಕರೆ ಹೊಲ ಹತ್ತು ನಾಲ್ಕು ಐತ್ರಿ.
ಆರು ಎಕರೆ ಹೊಲ ಹತ್ತು ನಾಲ್ಕು ಎಕರೆ ಐತ್ರಿ.
ಮೂರು ಎಕರೆ ಹೊಲ ಹತ್ತು ಐದು ಐತಿ.
ಹ್ಞೂ ಹ್ಞೂ ಹ್ಞೂ.
ಹತ್ತು ಐದು ಇದ್ರು ಭಾಳ ಚಲೋ ಐತಿ ನೋಡಾಕತ್ರಿ. ನಡೀರಿ, ಅದನ್ನು ತೋರಿಸ್ತೀನಿ.
ಹಾಂ ಹಾಂ. ಒಟ್ಟು ಒಂಬತ್ತು ಎಕರೆ ರೀ.
ಹಾಂ, ಸ್ವಲ್ಪ ರೇಟ್ ಸಿಕ್ಕ್ರಿ ಇದೇನು ಅಲಗಾಗಿಲ್ಲ ಬಿಡ್ರಿ. ಹಿಂಗ ಮಾಲ್ ಚಲೋ ಬರ್ಬೇಕು. ಈಗ ನಮ್ದು ಬಂದಲ್ಲ ಈ ಟೈಪ್ ಮಾಲ್ ಬಂದ್ರ ಲುಸ್ಕಾನ್ ಆಗಲ್ಲ. ಎಲ್ಲಾರ್ದು ಹಿಂಗ್ ಬಂದಿರಲ್ರಿ. ನೋಡ್ರಿ ಮಾಲ್ ಹೆಂಗ ಜಲ್ಲಕ್ ಈಗ ಗೊನಿ ನೋಡ್ರಿ.
ಹಾಂ ಅದೇ ಅದೇ ಅದೇ.
ಒಂದ್ ಕಾಳ ವಾಟಿಂಗ್ ಆತ ಈಗ ಹಿಂಗ ಎತ್ತಿದ್ರ ಹಿಂಗ್ ಗೊನಿ ಹಿಂಗ್ ಗೊಳೆ ಆಗ್ಬೇಕ್ರಿ. ಹಿಂಗ್ ಹಿಂಗ ಇರ್ಬೇಕು ಮಾಲ.
ಹ್ಞೂ.
ಇಲ್ಲ ಮನುಗ ಅದು ವಾಟಿಂಗ್ ಆಯ್ತಂದ್ರ ಹೈರಾಣ ಮಾಲ್.
ಈಗ ಅಂತರ ಕಡಿಮೆ ಇದ್ರೆ ಏನಾಗುತ್ತೆ ಸರ್?
ಆರ್ ಕಮ್ಮಿ ಸಿಗ್ತದ್ರಿ ಅದಕ್ಕೆ. ಗಾಳಿ ಆಡಂಗಿಲ್ಲ, ಗಾಳಿ ಆಡ್ಬೇಕು.
ಹಾಂ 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 ಹಾಂ. ಈಗ ಇದು ನಾ ಐದು ಐತ್ರಿ ಇದು?
ಇದು ಐದ್ ಐತ್ರಿ, ಗಿಡದಿಂದ ಗಿಡಕ್ಕೆ ಐದ್ ಐತಿ.
ಗಿಡದಿಂದ ಗಿಡದಿಂದ ನಿಮ್ಗೆ ಐದು ಐತ್ರಿ ಇದು.
ಹಾ, ಐದ್ ಐತ್ರಿ.
ಹಾಂ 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 ಹಾಂ.
ಅದು ನಾಲ್ಕು ಐತಿ, ಸ್ವಲ್ಪ ಗಡ್ಸಾಗೈತಿ.
ಹಾಂ ಹಾಂ ಹಾಂ.
ಅದ್ರದಿಂದ ಅದು ಹಿಂಗ ಇದು ಮಾಡಾಕತ್ತದ ನೋಡ್ರಿ.
ಹಾಂ ಹಾಂ.
ಇದು ಬಹಳ ಒಳ್ಳೆ ಕ್ವಾಲಿಟಿ ಮಾಲ್ ಬಂದ್ರಿ. ಇನ್ನು
ನೀರಿ ನೀರಿಂದ ಯಾವ ಥರ ಕೊಡ್ತೀರಾ ಸರ್?
ನೀರ ಒಂದು ಲಿಮಿಟ್ ಮೇಲೆ ಕೊಡ್ತೀವ್ರಿ.
ಹಾಂ ಸರ್. ಈ ದಿನಕ್ಕೆ ಕೊಡ್ಬೇಕಾ ಅಥವಾ ಎರಡು ದಿವ್ಸಕ್ಕೊಮ್ಮೆ ಕೊಡ್ಬೇಕಾ?
ಆ ಒಂದಿನ ಬಿಟ್ಟು ಒಂದಿನ ರೀ.
ಒಂದಿನ ಬಿಟ್ಟು ಒಂದಿನ ರೀ.
ಮೊದಲು ಒಂದು ತಾಸು ಕೊಟ್ಟಿವು ಅಂದ ಹಂಗೆ ಒಂದು ಹತ್ತು ಹತ್ತು ಮಿನಿಟ್ ಕಮ್ಮಿ ಮಾಡ್ಕೋತ ಬರ್ತೀವಿ.
ಹಾಂ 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 ಸರ್.
ಇನ್ನ ಐದು ಮಿನಿಟ ಹತ್ತು ಮಿನಿಟ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಇನ್ನು ಗುಬ್ಬಿದೊಂದು ಕಾಟ್ರಿ.
ಹಾಂ ಜರ.
ಈಗ ಗುಬ್ಬಿದೊಂದು ನೋಡ್ಬೇಕಾಗ್ಯದ.
ಹ್ಞೂ
ಎಲ್ಲ ಇನ್ಲೈನ್ ಟ್ರಿಪ್ ಅದ್ರಿ. ಏನ್ ಅನಿಸ್ತದ್ರಿ ನಿಮ್ಗೆ? ನೀವು ನೋಡಿರಲ್ಲ ಮಾಲ್ ನೋಡ್ರಲ್ಲ?
ಮಸ್ತ್ ಐತ್ರಿ ಅಜ್ಜರ.
ಹಾ ರೀ, ಗಿಡಕ್ಕೆ ಲೋಡ್ ಲೋಡ್ ಆಗಟ್ ಐತಿರಿ ಪೂರಾ ವಜ್ಜಿ ಹಂಗೆ ಐತಿ ಇದನು.
ಹ್ಞೂ ಹಾಂ, ಲೋಡ್ ಲೋಡ್ ಗಟ್ಟನೆ ಐತ್ರಿ. ಈಗ ನಿಂಬೆ ಹೆಂಗೆ ನೋಡಿದ್ವ, ಆ ನಿಂಬೆ ಜೊತೆಗೆ ಇದು ಒಂದು ಹಂಗೆ ಐತಿ ಲೋಡು.
ಹಾ ಹಂಗೆ ಐತಿ.
ಹ್ಞೂ ಈಗ ಅದು ವೇಸ್ಟ್ ಅಜ್ಜರ ಅದು.
ವೇಸ್ಟ್ ರೀ ಇದು. ಇದು ಇದನ್ನ ಏನು ಮಾಡಲ್ಲ.
ಹಾಂ ಹಾಂ ಹಾಂ, ಅದೇ ಹೋಗ್ಬಿಡ್ತ್ರಿ ಅದು ಅದು.
ಇದು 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 ದವಣಿ ಅಂತೇಳಿ ಬಂದಿರ್ತದ್ರಿ.
ಹಾಂ ಹಾಂ ಹಾಂ, ದವಣಿ ಅಂದ್ರೆ ವೇಸ್ಟ್ ಅದು, ರೋಗ ಅದು.
ದವಣಿ ಬಂದ್ಕಿಂದ ಹೋಗಿರ್ತದ. ಇದು ರೋಗ. ಹ್ಞೂ ಹ್ಞೂ
ಹಾಂ ಹಾಂ ಹಾಂ.
ಎಲ್ಲಿ ಗಡ್ಸಾಗಿರ್ತ ಅಲ್ಲಿ ಬಂದಿರ್ತದ್ರಿ.
ಒಂದು ಗೊನೆ ಎಷ್ಟು ಕೆ ಜಿ ಬರೋ? ಒಂದು ಕಾಲು ಕೆ ಜಿ ಬರುತ್ತೆ ಸರ್? ಒಂದು ಅರ್ಧ ಕೆ ಜಿ ಬರುತ್ತೆ ರೀ?
ಒಂದ್ ಕೆ ಜಿ ರೀ, ಒಂದ್ ಕೆ ಜಿ ಪೌಣ ಕೆ ಜಿ ಬರ್ತೈತ್ರಿ.
ಒಂದು ಕೆ ಜಿ ಬರುತ್ತೆ ರೀ? ಪೂರ್ಣ ಕೆ ಜಿನೂ ಬರುತ್ತೆ ರೀ? ಹಾಂ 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 ಹಾಂ.
ಅರ್ಧ ಕೆ ಜಿ ಹಿಡ್ದು ಮೇಲೆ ನೋಡ್ರಿ.
ಈಗ ಇದು ಎಷ್ಟು ವರ್ಷ ಆಯ್ತು ಸರ್ ಹಾಕಿ ಇದನ್ನು?
ಎರಡು ವರ್ಷ ರೀ.
ಎರಡನೇ ವರ್ಷದ್ದು.
ಮೊದಲೊಂದು ಬೆಳೆ ತೊಂದು ಹೋದ ವರ್ಷ, ಇದು ಎರಡನೇ ಬೆಳೆ. ಇದು
ಒಂದು ಎಕರೆಗೆ ಟೋಟಲ್ ಎಷ್ಟು ಕೂರುತ್ತೆ ಸರ್?
ಎಂಟ್ನೂರ ಒಂಬತ್ನೂರ ಮ್ಯಾಲ ಚಿಲ್ಲರ್ ಕುಂದಿರ್ತಾವ.
ಒಂಬತ್ತು ಒಂಬತ್ತು ನೂರು ಮತ್ತು ಒಂಬತ್ತು ನೂರ ಐವತ್ತು ಕುಂದಿರ್ತೈತೆ.
ಹ್ಞೂ ರೀ. ಮತ್ತು ಹೋದ ವರ್ಷ ಇದು ಎಕರೆಗೆ ನಾಲ್ಕು ಟನ್ ಆಗೈತಿ ಒಣ ದ್ರಾಕ್ಷಿ.
ಐದು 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 ಹಾಕ್ಯಂದ ಎಕರೆ ನಾಲ್ಕು ಟನ್ ರೀ ಒಣ ದ್ರಾಕ್ಷಿ.
ಈ ಸಾರಿ ಐದು ಟನ್ ಆಗ್ತದ.
ಹಾಂ ಹಾಂ.
ಯಾಕಂದ್ರೆ ಮಾಲ್ ಭಾಳ ಕ್ವಾಲಿಟಿ ಐತಿ ಈ ಸಾರಿ.
ನೀವಂದ್ರೆ ಹಸಿ ದ್ರಾಕ್ಷಿ ಕೊಡ್ತೀರಾ, ಒಣ ದ್ರಾಕ್ಷಿ ಕೊಡ್ತೀರಾ ಸರ್?
ಒಣದ ಕೊಡ್ತೀವಿ ನಾವು, ಒಣ ಇಲ್ಲಿ ಕೊಟ್ಟಿಲ್ರಿ.
ಒಣದ ಹಸಿದೇನು ಕೊಡಲ್ಲ ಸರ್? ಹಾಂ ಹಾಂ. ಹಸಿ ದ್ರಾಕ್ಷಿ ಎಷ್ಟು ಹೋಗುತ್ತೆ ರೀ, ಒಣ ದ್ರಾಕ್ಷಿ ಎಷ್ಟು ಹೋಗುತ್ತೆ ರೀ?
ಈ ಸ ಇದು ಮೂರು ಕಿಲೋ ಮೂರುವರೆ ಕಿಲೋ ಹಸಿ ದ್ರಾಕ್ಷಿಗೆ ಒಂದು ಕಿಲೋ ಮನುಕ ಆತದ.
ಹ್ಞೂ ಹ್ಞೂ. ಈ ಸ್ಟಾರ್ಟಿಂಗ್ ಯಾರಾದ್ರೂ ಮಾಡ್ಬೇಕಂದ್ರೆ ಅವ್ರಿಗೆ ಏನು ಸಜೆಷನ್ ಕೊಡ್ತೀರಾ ಸರ್?
ಮೂರು
ಈ ದ್ರಾಕ್ಷಿ ಹಾಕ್ಬೇಕಪ್ಪ, ನಾನು ಏನೋ ಒಂದು ಈಗ ಈ ವಿಡಿಯೋ ನೋಡಿ ನಾನು ದ್ರಾಕ್ಷಿ ಹಾಕ್ಬೇಕು ಒಂದ್ಸರಿ ಅಜ್ಜನ ಹತ್ರ ಹೋಗಿ ಬರೋಣ ಅಂತ.
ಹಾ ಹಾಕಬೇಕಂದ್ರೆ ಹನ್ನೊಂದು ಐದು ಮಾಡಂತೀವಿ ನಾವು.
ಹನ್ನೊಂದು ಐದು ರೀ.
ಹನ್ನೊಂದು ಸಾಲಿನ ಸಾಲಿಗೆ ಹನ್ನೊಂದು, ಅಗಿಯಿಂದ ಅಗಿಗೆ ಐದು ಮಾಡಿದ್ರಿ ಅಂದ್ರೆ ರೋಗ ಬಹಳ ಹತೋಟಿ ಆಗ್ತದ.
ಅನ್ ಇದು ಸಾಲಿನ ಸಾಲ ಐದು ರೀ. ಹಾಂ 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 ಹಾಂ.
ನಾವು ಹಿಂಗೆ ಕಲಿಯ ಸಂಬಂಧ ಹತ್ತು ನಾಲ್ಕು ಮಾಡೀವಿ, ಅದು ದಾಟ ಹತ್ತು ಐದು ಮಾಡೀವಿ.
ಹತ್ತು ನಾಲ್ಕು ರೀ. ಈಗ ಇದು ಹತ್ತು ನಾಲ್ಕು ಐತ್ರಿ.
ಅಲ್ಲಿಂದ
ಈ ಕಂಬದಿಂದ ಕಂಬ ಹತ್ತು ಹತ್ತು ಐತ್ರಿ ಈಗ.
ಹತ್ತು ಐತ್ರಿ. ಈ ಗಿಡದಿಂದ ಗಿಡಕ್ಕ ಐದು ಐತಿ, ಅದು ನಾಲ್ಕು ಐತಿ.
ಹಾಂ, ಗಿಡದಿಂದ ಗಿಡಕ್ಕೆ ಐದು ಐತ್ರಿ. ಹಾಂ ಹಾಂ. ಹ್ಞೂ
ನಾಲ್ಕಕ್ಕೆ ಐದಕ್ಕೆ ಭಾಳ ವ್ಯತ್ಯಾಸ ಆಗ್ಯದ.
ಜಾಸ್ತಿ ಫರಕ್ ಬಂದತ್ರಿ.
ಅದಕ್ಕೆ ಈಗ ಹನ್ನೊಂದು ಐದು ಮಾಡ್ರಿ, ಹನ್ನೊಂದು ಆರು ಮಾಡ್ರಿ, ನಂಬರ್ ಒಂದೇ ಆತ.
ಇದು ಒಂದು ಸಸಿ ಏನು ಬೀಳ್ತ್ರಿ ರೇಟ್ ಇದ್ರಿ?
ರೇಟ್ ಏನು ಹತ್ತು ರೂಪಾಯಿ ಡಾಗ್ರ ಸಿಗ್ತದ, ಮುಂದೆ ಒಂದು ಎಂಟು ರೂಪಾಯಿ ಕಣ್ ಕಡ್ಲಿಕ್ಕೆ ತೋತಾರೆ.
ಹತ್ತು ರೂಪಾಯಿ ರೀ. ಹಾಂ ಹಾಂ ಹಾಂ. ಒಂದು ವರ್ಷದ ಫಸಲ್ ರೀ, ಒಂದು ವರ್ಷಕ್ಕೆ ಬರುತ್ತೆ ರೀ ಇದು.
ಅದ್ರದ್ದೇನು ಎರಡು ವರ್ಷಿಗೆ ನಾವು ಡಾಗ್ರೇಜ್ ನಟ್ಟು ಎರಡನೇ ವರ್ಷಿಗೆ ಚ ಮಾಲ್ ಚಲೋ ಆಗ್ತದೆ.
ಎರಡನೇ ವರ್ಷಕ್ಕೆ ಬರ್ತೈತಿ. ಹಾಂ ಹಾಂ ಹಾಂ
ನೋಡಬಹುದು ಮಾಲ ಭಾಳ ಒಳ್ಳೇದು. ಮತ್ತು ಎಲ್ಲ ಈಗ ಬಡ್ಡ್ಯಾಗ ಸಿಕ್ಕಂಗೆ ತಿಪ್ಪಿ ಗೊಬ್ಬರ ಹಾಕಿವು, ಮ್ಯಾಲ ಮಲ್ಚಿಂಗ್ ಮಾಡಿವು.
ಹಾಂ ಹಾಂ ಹಾಂ. ಹ್ಞೂ
ನೋಡ್ರಿ ಎಲ್ಲರೇ ಒಂದು ಒಂದು ಹಲ್ಲಾಗ ಹಾಕೋಕ್ ಒಂದ್ ಕಡೆ ಹುಲ್ ಸಿಗ್ತದ ಈ ದಂಡಿಯಿಂದ ಆ ದಂಡಿ ನಮ್ಮ ಇಡೀ ಹೊಲ್ದಾಗೆ ನೋಡ್ರಿ.
ಹಾಂ ಹಾಂ. ಈ ಹುಲ್ ತೆಗಿಯಕಂದ್ರೆ ಏನು ಮಾಡ್ತೀರಾ ಸರ್?
ಏನಿಲ್ರಿ, ನಾವು ಅದು ಮಲ್ಚಿಂಗ್ ಮಾಡೋದ್ರಿಂದ ಹುಲ್ಲು ಹೇಳಂಗಿಲ್ಲ.
ಹಾಂ ಸರ್. ಓ, ಮಲ್ಚಿಂಗ್ ಮಾಡ್ಬಿಡ್ತೀರಿ.
ಮತ್ತ ಇದು ಗಳೆ ಹೊಡಿತೀವಿ ಒಳಗ, ಅವಾಗ ಅವಾಗ ಹೊಡಿತೀವಿ ಗಳೆ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ನೋಡ್ರಿ ಎಷ್ಟು ಕಾಯಿ ಐತಿ.
ಅದೇ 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 ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ರೀ ಸರ್ ನಾನು.
ಹಾಕ್ರಿ ಅಲ್ಲ ಪ್ರತಿಯೊಂದು ಇದಕ್ಕೂ ಹಾಕ್ರಿ, ಯಾಕಂದ್ರೆ ಇಲ್ಲ.
ಹ್ಞೂ ರೀ ಸರ್. ಹಾಂ, ಹಾಕ್ತೀನಿ ರೀ. ಪ್ರತಿ ಇದಕ್ಕೆ ನಿಂಬೆ ಅದಕ್ಕೂ ಹಾಕ್ತೀನಿ, ಇದಕ್ಕೂ ಹಾಕ್ತೀನಿ ರೀ ಸರ್.
ಹಾ
ಹಾಂ ಸರ್. ಹಾಂ.
ಯಾವುದು ಇಲ್ಲಿ ಇಲ್ಲಿ ಅದಾವ ನೋಡ್ರಿ. ಇಲ್ಲಿ ಐತಲ್ರಿ.
ಇರ್ರಿ, ವೈಟ್ ಅದಾನ ಇರ್ರಿ, ತಗೊಂತಾನೆ.
ವಾಟ್ರೆ ಆಪಲ್ ರೀ, ನೀರ್ ಸೇವು.
ಹಾಂ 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 ಅದೇ. ಇದು ಎಲ್ಲಿಂದ ತಂದ್ರಿ ಅಜ್ಜರ ಇದನ್ನ ಗುಲಾಬಿ ಹೂದು? ಹತ್ತೊಂಬತ್ತು ಕಲರ್ ಪೂಣಾದಿಂದ ಹತ್ತೊಂಬತ್ತು ಕಲರ್ ರೀ.
ಪುಣಾದಿಂದ ರೀ. ಹ್ಞೂ ಹ್ಞೂ ರೀ.
ಹಾಂ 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 ಅಜ್ಜರ.
ಅಲ್ಲಿದು ಬ್ಯಾರೇನೇ ಐತ್ರಿ. ಇದು ನೋಡ್ರಿ, ಬರೇ ಹಿಂಗೆ ಮಗ್ಗಿ ಬರ್ತಾವ.
ಅಲ್ಲಿದ್ದು ಬೇರೆ ಐತೆನಾ ಅಜ್ಜ? ಹಾಂ ಹಾಂ ಹಾಂ.
ಹೆಣ್ಮಕ್ಳು ತಲೆಯಾಗದು ಇಟ್ಕೊಂಡ್ರ ಚಂತ ತೆಗೆದು ಮತ್ತೆ ಸಂಜಿಗೆ ತಂದು ನೀರಾಗ ಹೋಗುದು, ಮತ್ತೆ ಮರ್ದಿನ ಮನೆ ಎರಡು ಸಿಪ್ಪಿ ತೆಗೆದು ಮತ್ತೆ ಹಿಂಗೆ ಇರ್ತದ.
ಇವು ಮೂರು ಪೂಣಾದಿಂದ ತಂದ್ರೆ ಅಜ್ಜರ ಇವನ್ನ?
ಭಾಳ ಅದಾವ್ರಿ.
ಹಾಂ ಹಾಂ ಹಾಂ. ಈ ಒಣ ದ್ರಾಕ್ಷಿ ಎಷ್ಟು ಟನ್ ಆಗುತ್ತೆ ರೀ ಪರ್ ಇಯರ್ ರೀ?
ನಲ್ವತ್ತು ರೀ.
ನಲ್ವತ್ತು ಟನ್ ರೀ.
ಹ್ಞೂ
ಹಾಂ ಹಾಂ ಹಾಂ. ಈ ದ್ರಾಕ್ಷಿಂದನೇ ಎಷ್ಟು ತೊಗೊಂತೀರ ಅಜ್ಜರ ಈಗ ನೀವು?
ಉತ್ಪನ್ನ ರೀ ಐವತ್ತು ಲಕ್ಷ.
ಹ್ಞೂ ರೀ. ಐವತ್ತು ಲಕ್ಷ ರೀ ವರ್ಷಕ್ಕೆ, ಐವತ್ತು ಲಕ್ಷ ದ್ರಾಕ್ಷಿಯಿಂದನೇ.
ಇದು ರಾತ್ಕ ರಾಣಿ,
ಯಾವ್ದು ರೀ ಅಜ್ಜರ?
ರಾತ್ಕ ರಾಣಿ.
ಹಾಂ ಹಾಂ ಹಾಂ. ರಾತ್ಕರಾಣಿ.
ಹ್ಞೂ
ಹಾಂ, ರಾತ್ರಿ ಅಷ್ಟು ಹೋಗ್ಬಿಡುತ್ತೆ.
ರಾತ್ರಿ ಎಂಟು ಗಂಟೆಕ ಫುಲ್ ಅರಳ್ತೈತಿ, ಆರು ಗಂಟೆಗೆ ಕ್ಲೋಸ್ ಆಗ್ತದ.
ಹಾಂ ಅಜ್ಜರ. ಹ್ಞೂ.
ಏಳು ಗಂಟೆಗೆ ಅದು ಅದು ಅರಳ್ತದ. ದಿಲ್ಕಾ ರಾಜ.
ದಿಲ್ಕ ರಾಜನ ಅದು?
ಹ್ಞೂ ಇದು ರಾತ್ಕ ರಾಣಿ.
ಹಾಂ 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 ಹಾಂ. ಈಗ ಬಿಡಲ್ಲ ಅಜ್ಜ ಹೂ ಇದು?
ಇದು ಬಿಡ್ತೈತಲ್ರಿ ಈಗ ಒಂದು ಸು ಇದು ಎಲ್ಲ ಹೂ ಬಿಟ್ಟು ಬಿಟ್ಟು ಇದು ಆಗ್ಯದ. ಈಗ ಮತ್ತೆ ಹೊಳ್ಳಿ ಇದು ಆಗ್ಬೇಕಲ್ಲ.
ಹಾಂ ಹಾಂ.
ಆಮೇಲೆ ಇದು ಲಕ್ಷ್ಮಣ ಫಲ ರೀ.
ಲಕ್ಷ್ಮಣ್ ಫಲ್ ರೀ.
ಇದು ಕಾಯಿ ಕಲ್ಲು ಯಾವ ನೋಡ್ರಿ, ಹೆಂಗೆ ನೋಡ್ತೀರಿ ಇಲ್ಲಿ. ಇದು ಕ್ಯಾನ್ಸರ್ ಗುಣಮುಖ ಆಗ್ತದ ಇದರಲ್ಲಿ.
ಹಾಂ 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 ಅಜ್ಜ.
ಏನಾರೇ ಕೈ ಆ ಕಾಲ ಎಲುವ ಮುರಿತಾವಲ್ಲ, ಏಳು ದಿನ ಇದು ತಪ್ಲ ಹರಿದಕ್ಕಿಂತ ಕುರಿ ಹಾಲಿನೊಳಗೆ ತೊಂದ್ರೆ ಏಳು ದಿನದಾಗ ಎಲುವು ಕೂಡ್ತೈತ್ರಿ.
ಹಾಂ ಹಾಂ ಹಾಂ. ಓಹೋ ಹೋ.
ಹಾಂ ರೀ. ಈಗ ಇದು ಎಲ್ಲಿನೇ ಹರಿದು ಹಿಂಗೆ ಹರಿದಕ್ಕಿಂದ್ರೆ ಮತ್ತೆ ಹಿಂಗೆ ತಿಕ್ಕಿ ಹಿಂಗೆ ಹಚ್ಚಿದ್ರೆ ಹತ್ತದ, ಹರಿದು ಹಚ್ಕಂತ.
ಓಹೋ. ಹ್ಞೂ.
ಇದು ದಿಲ್ಕ ರಾಜ.
ದಿಲ್ಕ ರಾಜ ರೀ, ಏಳು ಗಂಟೆ ಬರುತ್ತೆ ರೀ ಇದು.
ಅದು ಅದು ರಾತ್ಕ ರಾಣಿ, ಇದು ದಿಲ್ಕ ರಾಜ.
ರಾತ್ಕರಾಣಿ ದಿಲ್ಕ ರಾಜ. ಹ್ಞೂ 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 ಹ್ಞೂ.
ಇದು ಹಗಲಾತೆ ಅರಳ್ತೈತ್ರಿ.
ಇಲ್ಲಿ ಬಂದ.
ಈಗ ಒಂದು ಬಾಟ್ನಿ ಹೂ ಖಾಲಿ ಆಗ್ಯದ, ಈಗ ಮತ್ತೆ ಎರಡನೇ ಬಾಟ್ನಿ ಚಾಲೂ ಆಗೈತ್ರಿ.
ಹ್ಞೂ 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 ಹ್ಞೂ.
ಇದು ನೆರಳಿಗೆ ಆಗ್ಯಾವ ಅಂತೇಳಿ ಈಗ ಮತ್ತೆ ಅಲ್ಲಿ ಬಿಸಿಲಿಗೆ ಮಾಡೀನಿ ನಾನು ಐದು ಗಿಡಗಳು.
ಹಾಂ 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 ಹಾಂ.
ಮುಂದಿನ ಸಾರಿ ಬರ್ತಾವ.
ಇದು ತೊಗರಿ ರೀ?
ತೊಗರಿ ನೋಡ್ರಿ ಇದು.
ಹಾಂ ಅಜ್ಜರ.
ಇದು ಈಗ ಒಂದು ಸಾರಿ ಕಾಯಿ ಬಿಡಿಸ್ಕೊಂಡಿವ್ರಿ ಎಲ್ಲ.
ಹಾಂ ಹಾಂ ಅಜ್ಜರ.
ಇದು ಎರಡನೇ ಪೀಕ್ ಕಾಯ್ದೀವಿ.
ಎರಡನೇ ತೊಗರಿ ಇದು.
ಹಾಂ
ಹಾಂ ಹಾಂ ಹಾಂ. ಒಳ್ಳೆ ಮರ ಮರ ಬೆಳೆದ ಮರ ರೀ ಸರ್ ಇವು.
ಮಿಕ್ಸ್ ಬೀಜನೊಳಗೆ ಬೇರೆ ಬೀಜ ಇದ್ದುದು ಕಂಡು ಹಿಡಿದು ಅದು ತೆಗೆದು ಸಪ್ರೇಟ್ ಮಾಡಿ ಮಾಡೀವ್ರಿ.
ಹಾಂ ಹಾಂ ಅಜ್ಜರ. ಹಾಂ ಹಾಂ ಹಾಂ.
ಒಂದು ಎಕರೆಗೆ ಹದಿನೈದು ಕ್ವಿಂಟಲ್ ಇಳುವರಿ ಅದ್ರಿ.
ಒಂದು ಎಕರೆಗೆ ಹದಿನೈದು ಕ್ವಿಂಟಲ್ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಒಟ್ಟು ಕೆಲ್ಸಗಾರ ಎಷ್ಟು ಅದ ರೀ?
ಒಂದು ಮೂವತ್ತು ಮಂದಿ ಆತಾರ.
ಮೂವತ್ತು ಮಂದಿ.
ಹ್ಞೂ
ಇದು ಒಂದು ಗಿಡಕ್ಕೆ ಒಂದು ಎರಡು ಕೆ ಜಿ ಮೂರು ಕೆ ಜಿ ಬರುತ್ತೆ ರೀ ಇದು?
ಹಾಂ, ಬರ್ತೈತಲ್ರಿ ಬೇಕಾದಂಗೆ.
ಹಾಂ ಹಾಂ ರೀ. ಹ್ಞೂ ಹ್ಞೂ.
ಇದು ನಾಲ್ವತ್ತು ಕೆ ಜಿ ಬರ್ತೈತಿ ಒಂದು ಗಿಡಕ್ಕೆ.
ನಲ್ವತ್ತು ಕೆ ಜಿ ರೀ. ಒಂದು ಗಿಡಕ್ಕೆ ನಲ್ವತ್ತು ಕೆ ಜಿ ಬರುತ್ತೆ ರೀ ದ್ರಾಕ್ಷಿ.
ಹಾಂ, ಬರ್ತೈತಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಏನು ರೀ ಇದು? ಈ ಎಳ್ಳು ರೀ.
ಇದು ಎಳ್ಳು ರೀ,
ಹಾಂ ಹಾಂ.
ಎಕರೆಗೆ ಐದು ಕ್ವಿಂಟಲ್ ಬೆಳಿತೈತಿ.
ಎಕ್ರೆಗೆ ಐದು ಕ್ವಿಂಟಲ್ ರೀ ಇದು?
ಐದು ಕ್ವಿಂಟಲ್ ರೀ.
ಹಾಂ ಹಾಂ.
ಎತ್ತಗಾಯಿ ಮಠ ಬರ್ತೈತಿ ನೋಡ್ರಿ ಅದು ಎಳ್ಳ. ನಿಮಗೆ ತೋರಿಸ್ಲೇನು ಹಿಂಗೆ ಅದು ಎತ್ತಿ ಕಡೆ ಹಿಡಿದು
ಹ್ಞೂ ಅಜ್ಜ ರೀ. ಇಷ್ಟು ಇರಲಿ ಬಿಡ್ರಿ ಅದು, ನೋಡ್ತೀನಿ ಬಿಡ್ರಿ.
ನೋಡ್ರಿ ಈಗ. ಅಲ್ಲ, ಇದು ಕಾಯಿ ನೋಡ್ಬೇಕಲ್ರಿ ನೀವು.
ಹಾಂ ಹಾಂ, ಇಲ್ಲ ಐತೆ ಬಿಡ್ರಿ ಅದು, ನೋಡ್ತೆ.
ನೋಡ್ರಿ,
ಹಾಂ,
ಎಕರೆಗೆ ಐದು ಕ್ವಿಂಟಲ್ ರೀ, ಎತ್ತಗಾಯಿ ಮಠ ಬರ್ತೈತಿ.
ಎಕ್ರೆಗೆ ಐದು ಕ್ವಿಂಟಲ್ ರೀ ಅಜ್ಜರ. ಹಾಂ ಹಾಂ ಅಜ್ಜರ.
ಭಾಳ ಕಾಯಿ ಹಿಂಗ ಈ ಕಾಯಿ ಸಂಖ್ಯೆ ನೋಡ್ರಿ, ಎಷ್ಟು ಸನಿ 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 ಇರ್ತೈತಿ.
ಹಾಂ ಹಾಂ ಅಜ್ಜರ.
ಯಾವ ಎಳ್ಳು ಇಟ್ಟು ಸನಿ ಸನಿ ಇರಲ್ಲ, ಹಿಂಗಿರ್ತೈತ್ರಿ.
ಅದೇ ಅದೇ ಅದೇ.
ಇದನ್ನ ಹೋದ ವರ್ಷ ಆ ಕಬ್ಬಿನ ಹೊಲ ಅದೆಲ್ಲ ಎಳ್ಳೆ ಮಾಡಿದ್ದೀವಿ.
ಹಾಂ ಹಾಂ.
ಇಪ್ಪತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಮಾರಾಟ ಆಗ್ತದ.
ಇಪ್ಪತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್.
ಭಾಳ ಸಕ್ರೆ ನೋಡ್ದಂಗೆ ಇರ್ತದ, ಅಟ್ ಕಲರ್ ಇರ್ತೈತಿ.
ಹ್ಞೂ. ಇದು ಹೆಂಗೆ ಗಿಡ ಅಜ್ಜರ ಇದು?
ಇದು ಗೆಣಸಿ ಬೆಳೆ ರೀ.
ಗೆಣಸಿ ಬಳ್ಳಿ ರೀ ಇದು?
ಇದು ಬಿಳಿ ಬೆಳೆ ಐತಿ, ಕೆಂಪು ಕಾಯಿ ಐತಿ.
ಹಾಂ ಹಾಂ ಹಾಂ. ಹಾಂ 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 ಸರಿ.
ಒಂದೊಂದು ಕಾಯಿ ಎರಡೆರಡು ಕಿಲೋ ದೀಡ್ ದೀಡ್ ಕಿಲೋ ವಜನ ಆಗ್ತದ. ಇಸ್ರೇಲ್ದಿಂದ ತರ್ಸಿವಿ ಇದನ್ನ.
ಇಸ್ರೇಲ್ನಿಂದ ಅದು.
ಹಾನ್ ರೀ. ಅಂದ್ ಇದ್ರೊಳಗೆ ಇನ್ನೂ ಒಂದ್ ಐತ್ರಿ, ಕೆಂಪು ಬೆಳ್ಳಿ, ಬರೇ ಗುಂಡು ಕಾಯಿ ಆಗ್ತದ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಸರ್.
ಅದನ್ನು ತೋರಿಸ್ತೀನಿ ನಿಮ್ಗೆ, ಬೆಳ್ಳಿ ನೋಡಕತ್ರ ಬರ್ರಿ.
ಹ್ಞೂ. ಅದು ನೋಡ್ಬೋದಾ ಸರ್ ಅದನ್ನು?
ಹೋಗ್ರಿ.
ಇದನ್ನ ಕಾಯಿ ನೋಡ್ಬೋದಾ ಅದನ್ನು?
ಯಾವದ್ರಿ ಗೆಣಸಿಕಾಯಿ?
ಇದ್ರ ಇದ್ರ ಕಾಯಿ? ಹ್ಞೂ ರೀ.
ಇಲ್ರಿ, ಅದು ಹಡ್ಬೇಕಲ್ಲ, ಹಡ್ಡಿದ್ರ ನೋಡಕ್ ಬರ್ತೈತ್ರಿ.
ಹಾಂ ಹಾಂ ಹಾಂ.
ಇದು ನೋಡ್ರಿ, ಇಂಥದ್ದು ಕೆಂಪು ಬೆಳೆ ಐತ್ರಿ ಇದು.
ಹ್ಞೂ. ಹಾಂ ಹಾಂ ಸರ್.
ಇದು ಬರೇ ಹಿಂಗ ಹಿಂಗ ಚರ್ಗಿ ಹಂಗ್ರಿ, ಗುಂಡು ಗುಂಡು ಇರ್ತೈತಿ.
ಹ್ಞೂ. ಹಾಂ ಹಾಂ
ಕುದಿಸ್ ತಿಂದ್ರ ಅದು ಖವಾ ತಿಂತೀವಲ್ಲ ನಾವು, ಖವಾ ತಿನ್ನಂಗಿರ್ತೈತಿ.
ಹಾಂ ಹಾಂ. ಇವೆಲ್ಲ ಅಗಿಗಳು ನೀವು ಮಾಡಿ ಕೊಡ್ತೀರ ಅದು?
ಇವ ನಿಂಬೆ ಅಗಿ ರೀ, ಇದೆಲ್ಲ ನಿಂಬೆ ಅಗಿ.
ನಿಂಬೆ ಅಗಿ ಅದು? ಹ್ಞೂ.
ಇದು ಪೇರು ಅಗಿ.
ಪೇರ್ಲೆ ಅಗಿ ರೀ.
ಪೇರ್ಲಗಿ ಒಂದ್ ಒಂದ್ ಎಂಟು ತಿಂಗಳ ಅಗಿ ಅವ್ರಿ ಇವು.
ಹ್ಞೂ ಹ್ಞೂ.
ಈಗೇ ಅಗಿ ಒಳಗೆ ಕಾಯಿ ಬಂದಾವ.
ಹಾಂ ಹಾಂ ಹಾಂ.
ಇಲ್ಲಿ ನೋಡ್ರಿ ಈಗ
ಅದೇ ಅದೇ.
ಒಂದ್ ವರ್ಷ ಕಾಯಿ ನೋಡ್ರಿ, ಈ ವರ್ಷ ಹಚ್ಚಿ ಮುಂದ್ ವರ್ಷ ಕಾಯಿ
ಹಾಂ ಹಾಂ. ಈಗ ಮಾರಾಟ ಮಾಡ್ತೀರಾ ಸರ್?
ಮಾರಾಟ ಮಾಡ್ತೀವ್ರಿ. ಇದೆಲ್ಲಾನೇ ಇದು ನೋಡ್ರಿ, ಇದು ಒಳ್ ನೋಡಿದ್ರೆ ಎಲ್ಲ ನಿಂಬೆ ಅಗಿನೇ, ಇದು ನಿಂಬೆ ಅಗಿನೇ.
ಇದೆಲ್ಲ ನಿಂಬೆ ಅಗಿ ಅದ ಅದು.
ಹಾನ್ ರೀ, ಎಲ್ಲ ನಿಂಬೆ ಅಗಿನೇ ರೀ.
ಹಾಂ ಹಾಂ.
ಇದು ನಿಪಾಣಿ ತಂಬಾಕು, ಹೊಲಕ್ಕೆ ಖಾತಾ ಮಾಡ್ತೀವ್ರಿ.
ನಿಪ್ಪಾಣಿ ತಂಬಾಕು ರೀ.
ಇದು ಒಂದ್ ಸ್ವಲ್ಪ ಹೂವಿ ಬರೋಣ ಮೂಗ್ ಹೊಡೆದ್ ಬಿಡ್ತೀವಿ ಇಲ್ಲೇ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಗೊಬ್ಬರ ಭಾಳ ಚಲೋ ಆಗ್ತದ ಅದಕ್ಕೆ.
ಗೊಬ್ಬರ ಭಾಳ ಚಲೋ ಆಗತ್ತೆ ನೋಡ್ರಿ.
ಹಾನ್ ರೀ, ಬರ್ರಿ.
ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಖಾಸಗಿ ನಿಂಬೆ ರೀ ಎಲ್ಲ ಇದು?
ಆಮೇಲೆ ಎಲ್ಲ ಕಾಗಜಿ ನಿಂಬ್ರಿ.
ಹಾಂ ರೀ ಅಜ್ಜರ.
ಇದು ಪೇರು ಅಗಿ,
ಪೇರು ಆಗಿರಿ. ಹಾಂ ಅಜ್ಜರ.
ಎಲ್ಲ ಪೇರು ಅಗಿ ಐತಿ.
ಎಂಬತ್ತು ನೂರು ರೂಪಾಯಿ ರೀ.
ಹಾ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ರೀ.
ಹಾಂ, ಇದು ಪೇರ್ಲ ಆದ್ರಿ?
ಪೇರ್ಲ ಐವತ್ತು ರೂಪಾಯಿ ರೀ.
ಪೇರ್ಲ ಐವತ್ತು ರೂಪಾಯಿ ರೀ.
ಹಾನ್ ರೀ.
ಹಾಂ ಹಾಂ ಹಾಂ. ನಿಮ್ಗೆ ಒಂದು ಕ್ವಿಂಟಲ್ಲು ಹಸಿ ದ್ರಾಕ್ಷಿಗೆ ಏನು ಸಿಗುತ್ತೆ, ಈ ಒಣ ದ್ರಾಕ್ಷಿಗೆ ಏನು ಸಿಗುತ್ತೆ ರೀ ಅಜ್ಜರ?
ಒಣ ದ್ರಾಕ್ಷಿಗೆ ಒಂದು ಕ್ವಿಂಟಲ್ಕ ಏನಿಲ್ಲ ಅಂದ್ರು ಎರಡು ಸಾವಿರ ರೂಪಾಯಿ ಮ್ಯಾಲ, ಅಂದ್ರೆ ಎರಡು ನೂರು ರೂಪಾಯಿ ಕಿಲೋ ರೀ.
ಹಾಂ, ಎರಡು ನೂರು ರೂಪಾಯಿ ಕಿಲೋ.
ಅಲ್ಲಿಂದ ಹಸಿದು ತೊಂದಿವಿ ಅಂದ್ರೆ ನಲ್ವತ್ತರಿಂದ ಐವತ್ತು ರೂಪಾಯಿ.
ಹಾಂ ಹಾಂ.
ಹ್ಮ್ ಹಂಗಾಗಿ ಒಣ ದ್ರಾಕ್ಷಿ ಕೊಡೋದೇ ಬೆಟ್ರ್ ಅಂತೀರಿ.
ಒಣ ದ್ರಾಕ್ಷಿನೇ ಮಾಡುದು ಬಟ್ರ ಅಥವಾ ಒಮ್ಮೆ ಏ ಕಾಲ್ ಕೊಟ್ಟು ಬಂದು ರೊಕ್ಕ ಕೂಡ್ತದ್ರಿ.
ಹಾಂ ಸರಿ. ಹಾಂ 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 ಹಾಂ.
ಇದು ದ್ರಾಕ್ಷಿ, ಹಸಿ ದ್ರಾಕ್ಷಿ ಅವ ಟಿವ ಡಾಂಗಿ ಟಿಂಗಿಟ್ ಒಯ್ದು ನಮ್ಗೆ ರೊಕ್ಕ ಕೈ ಕೂಡಂಗಿಲ್ಲ.
ಹಾಂ ಸರಿ. ಹಾಂ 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 ಸರಿ.
ಹಿಂಗಾಗಿ ನಾವು ಇದು ಪೇರುಗಿ.
ಹಾಂ ಹಾಂ ಸರಿ. ಈಗ ಒಣ ದ್ರಾಕ್ಷಿ ಯಾವ ಥರ ಮಾಡ್ತೀರಾ ಸರ್?
ಒಣ ದ್ರಾಕ್ಷಿ ನೋಡ್ರಿ, ಇವು ಮನುಕ್ರ ಯಾಕೆ ಮಾಡಿವಲ್ಲ, ಇವೆಲ್ಲ ರ್ಯಾಕವಲ್ರಿ.
ಹಾಂ ಸರಿ. ಹಾಂ, ಈ ಕ್ರ್ಯಾಕ್ಗಳು. ಹಾಂ ಸರಿ.
ಇದ್ರೊಳಗೆಲ್ಲ ಮನ್ಸದಾಣಿ ಹಣಿತೇವು.
ಹಾಂ, ಮಂಚೂರಿಯನ್.
ಬಡ್ಡ್ಯಾಗ ಜಾಳ್ಗಿ ಹಣದು ಮನ್ಸದಾಣಿ ಹಾಕಿ ಮ್ಯಾಲ ಚಟ್ನಾಟ್ ಹಾಕಿ ಎಲ್ಲ ಡಿಪ್ಪಿಂಗ್ ಆಯಿಲ್ದಾಗ ಎದ್ದು ಒಟ್ಟು ಮ್ಯಾಲ ಹಾಕ್ತಿವಿ.
ಹಾಂ ಸರಿ.
ಒಂದು ಇದು ಒಂದು ಒಂದೂರ ಐವತ್ತೈದು ಫುಟಿಂದ ಅದ್ರಿ.
ಹಾಂ ಸರಿ.
ಇಂಥವು ನಾಲ್ಕು ಅದಾವ.
ಹ್ಞೂ
ನಾಲ್ಕು ಒಂದು ಸ ಒಂದು ಸಾರಿ ಒಂದು ಜಾಡಿಸಿದ್ರೆ ನಾಲ್ಕು ಕ್ವಿಂಟಲ್ ಮನಕ್ ಹೊಂಟತೈತಿ.
ಹ್ಞೂ ಹ್ಞೂ.
ಒಣ ಇದು ನಾಲ್ಕು ಟನ್ ಅಂದ್ರೆ ನಾಲ್ಕುನೂರು ಕಿಲೋ ಹೊಂಟತೈತಿ ಒಂದು.
ಹಾಂ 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 ಹಾಂ.
ಇಂಥವು ನಾ ಹದಿನಾರು ಸ
ಅಂದರೆ ಈಗ ಪೂರ್ತಿ ಹಣ್ಣಾಗಿರೋದ್ರಿಂದ ಕಟ್ ಕಟ್ ಮಾಡ್ಕೊಂಡು ಬಂದು ಇಲ್ಲಿ ಹಾಕ್ಬಿಡ್ತೀರ ಸರ್?
ಇದ್ರಾಗ ಹಾಕಿ ಬಿಡ್ತೀವಿ.
ಹಾಂ ಹಾಂ.
ಹದಿನಾರು ದಿನಕ್ಕೆ ಬರ್ತೈತ್ರಿ ಅದು, ಬರ್ತೈತಿ.
ಹದಿನಾರು ದಿನಕ್ಕೆ ಬರುತ್ತೆ ಅದು. ಅಂದರೆ ನೆಳ್ಳಾಗ ಒಣಗಿಸ್ಬೇಕ್ರಿ.
ನೆಳ್ಳಾಗ ಒಣಸ್ಬೇಕು, ಬಿಸಿಲು ಬೀಳಬಾರ್ದು.
ಹ್ಞೂ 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 ಹ್ಞೂ. ಬಿಸಿಲು ಬಿದ್ದರೆ ಕಾಯಿ ಹೋಗ್ಬಿಡ್ತ್ರಿ ಅದು ರೀ.
ಹಾನ್ ರೀ. ಇದು ನಮ್ಮ ಜವಾರಿ ಬೆಳ್ಳುಳ್ಳಿ,
ಹಾಂ ಹಾಂ ಹಾಂ
ನಮ್ಮ ಸ ಮನಿ ಸಲುವಾಗಿ ಜವಾರಿ ಬೆಳ್ಳುಳ್ಳಿ, ಜವಾರಿ ಕೊತ್ತಂಬರಿ.
ಹಾಂ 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 ಸರಿ.
ಆಮ್ಯಾಲ ಇದು ಏನು ಆಳ್ವಿ ಅಂತೀವಲ್ಲ, ಆಳ್ವಿ ಗೊತ್ತೈತಲ್ಲ, ಈ ಹಡದ್ ಬಾಣ್ತೇರಿ, ಇದು ಆಳ್ವಿನೇ ರೀ.
ಹಾಂ. ಹ್ಞೂ ಹ್ಞೂ.
ಇವಾಗ ಒಂದು ಪ್ಲಾಟ್ ಮಾಡಿ ಹಾಕ ಹಾಕ ಹಾಕ್ಬೇಕ್ರಿ ಯಾರು ನಿಂತಾಗ ಭಾಳ ಚಲೋ ಬರ್ತದ ಆಳ್ವಿ ನಮ್ಮಲ್ಲಿ.
ಹಾಂ ಹಾಂ.
ನೋಡ್ರಿ ಹೆಂಗ್ ಬಂದೈತಿ
ಹ್ಞೂ.
ಆಳ್ವಿ. ಯಾವ್ದು ಬೆಳೆಯಲ್ಲ ಅಂದಾಗ ಅದು ಬೆಳೆಸಿ ನಾನು. ಇದು ಇಂಥದೇ ಅಂತಿಲ್ಲ, ಏನು ಬೇಕಾದ ಹೇಳ್ರಿ ನೀವು.
ಹಾಂ ಸರಿ.
ಈಗ ಪುಂಡಿ ಮಾಡೀನಿ, ಪುಂಡಿ ನೋಡಕತ್ರಿ ಬೇರಿ ನಮ್ಮ ಇದ್ರದ್ದು. ಇದು ಎರಡೂವರೆ ವರ್ಷಿಂದು.
ಎರಡೂವರೆ ವರ್ಷದ ಅದಾರೆ.
ಹಾ, ಒಂದ್ ಅಗಿ ಕಿಮ್ಮತ್ತ ಎಂಬತ್ತು ರೂಪಾಯಿ ಇದು.
ಎಂಬತ್ತು ರೂಪಾಯಿ ಅದಾರೆ.
ಇನ್ನೊಂದ್ ಸ್ವಲ್ಪ ಅಲ್ಲಿ ಸಾಣದ್ ಬರ್ತದ, ಅದು ಐವತ್ತು ರೂಪಾಯಿ ಐತಿ.
ಹ್ಞೂ.
ನೋಡ್ರಿ, ಅಗಿನೂ ಒಂದೇ ಟೈಪ್ ಅದಾವ ಇಲ್ಲ, ಯಾರ ಹೇಳುವ ಇಲ್ದೇನೆ.
ಹಾಂ ಹಾಂ
ಇದು ಅಗಿ ಸಾಧಾರಣ ವರ್ಷಕ್ಕೆ ನಾಲ್ಕು ಎಕರೆ ಹಾಕ್ತಿವಿ ನಾವು.
ವರ್ಷಕ್ಕೆ ನಾಲ್ಕು ಎಕರೆ ಹಾಕ್ತೀರ ಅದು?
ನಾಲ್ಕು ಎಕರೆ ಅಗಿ ವರ್ಷ ನಾಲ್ಕು ಎಕರೆ ಹಾಕ್ತಿವಿ, ಅಟ್ಟುನು ಕಪ್ಪಾತಾವ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಿಂಗ ದೊಡ್ಡ ದೊಡ್ಡ ಈ ತೋಟಗಾರಿಕೆ ಅದೇನೋ ಹಾರ್ಟಿಕಲ್ಚರ್ ಇದ್ರಾಗ ಹೋದು ತಮ್ಮಲ್ಲಿ ಒಯ್ದು ಪ್ಯಾಕೆಟ್ ಮಾಡೋ ಸಂಬಂಧ ಒಯ್ತಾರೆ ನಮ್ಮ ಕಡೆ.
ಅವರು ತಗೊಂಡು ಹೋಗ್ತಾರೆ ಇಲ್ಲಿ?
ಅವರು ಒಯ್ತಾರೆ. ಹೋದ ವರ್ಷ ಇದು ಒಂದು ಪ್ಲಾಟ್ ಪೂರಾ ಅವರೇ ಒಯ್ದಾರ.
ಹಾಂ ಹಾಂ ಹಾಂ.
ಪೂರಾ ಒಂದು ಪ್ಲಾಟ್ ಒಂದು ನಾಲ್ಕೈದು ದಿನ ಇದ್ರಾಗ ಒಯ್ದಾರಿ. ನಿಂಬೆ ಅಗಿ ಅದಾವ್ರಿ ಹಿಂಗ, ಯಾರು ಬೇಕಾದಾಗ ಒಯ್ಬೋದು ನಿಂಬೆ ಅಗಿ.
ಹ್ಞೂ ಹ್ಞೂ.
ಪುಂಡಿ ಪಲ್ಯ ರೀ ಇದು.
ಪುಂಡಿ ಪಲ್ಯ ರೀ ಇದು.
ನಾವು ದಿನಾ ಮುಂಜಾನೆ ಎದ್ದು ಮನಗಂಡ ಹಸಿಮೆಣಸಿನ್ಕಾಯಿ ಹಾಕಿ ಪುಂಡಿ ಪಲ್ಯ ಚಟ್ನಿ, ಕಟಿ ರೊಟ್ಟಿ, ಕುಶ್ವಿ ಎಣ್ಣೆ ಹಾಕೊಂಡು ಹೊರತು ತೊಳೆದೀವಿ ಅಂದ್ರೆ ಸಾಕು, ಕುಶ್ವಿ ಎಣ್ಣೆ ತಿಂತೀವಿ.
ಓ, ಖುಷ್ಬಿ ಎಣ್ಣೆ ನೀವು ತಿನ್ನೋದು? ಹಾಂ ಹಾಂ ಹಾಂ
ನೋಡ್ರಿ ಏನಾರೇ ಮಿಕ್ಸ್ ಅದ ನೋಡ್ರಿ, ಎಲ್ಲ ಒಂದೇ ಟೈಪ್.
ಹಾಂ ಹಾಂ ಅದೇ.
ಯಾರು ಬೇಕಾದವ್ರಿಗೆ ಪುಂಡಿ ಬೀಜ ಕೊಡ್ತೇವೆ.
ಪುಂಡಿ ಬೀಜನೂ ಕೊಡ್ತೀರಾ ಅದೇ?
ಹಾ, ಮುನ್ನೂರು ರೂಪಾಯಿಗೆ ಒಂದು ಕಿಲೋ ರೀ.
ಹಾಂ ಹಾಂ ಹಾಂ
ಒಂದೇ ಟೈಪ ಎಲ್ಲ ಗುಂಡಿಲಿದ್ದು ಓಲ್ಡ್ ಜವಾರಿ, ಯಾವುದು ಮಿಕ್ಸ್ ಇಲ್ರಿ.
ಹಾಂ ಹಾಂ.
ಒಳಗೆ
ನಿಮ್ಮ ಕಾಂಟ್ಯಾಕ್ಟ್ ನಂಬರು ಎಲ್ಲ ಹಾಕಿರ್ತೀನಿ, ಅಡ್ರೆಸ್ ಹಾಕಿರ್ತೀನಿ ರೀ ಸರ್.
ಹಾಕ್ರಿ ಎಲ್ಲ ಪ್ರತಿಯೊಂದ್ರಾಗ ಒಂದ್ರಾಗ ನಮ್ಮ ಇದು ಹಾಕ್ರಿ.
ಯಾರು ಬೇಕಾದವ್ರು ಕೇಳಿ.
ಹ್ಞೂ ಅಜ್ಜಾರ. ಹ್ಞೂ ಅಜ್ಜಾರ, ಅವ್ರಿಗೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ರೀ ಅಜ್ಜಾರೆ.
ಆಮೇಲೆ ಹಾಂ ರೀ,
ಹಂಗೇನೋ ಬಂದು ಕೇಳ್ಬೇಕಂದ್ರೆ ನಿಮ್ಮದು ಲೊಕೇಶನ್ ಸಹಿತ ಹಾಕಿರ್ತೀನಿ ರೀ ಅಜ್ಜಾರೆ.
ಹಾಕ್ರಿ ಹಾಕ್ರಿ ಹಾಕ್ರಿ.
ಹ್ಞೂ ಅಜ್ಜಾರೆ.
ಆಮೇಲೆ ಇಲ್ಲಿ ಮಾವಿನ ಗಿಡ ತೋರಿಸ್ತೀನಿ ರೀ.
ಹಾಂ, ಅದೇ ಇದು ವರ್ಷ ಪೂರ್ತಿ ಬರೋ ಮಾವಿನ ಹಣ್ಣು ಅಂದ್ರೆ ಎಲ್ಲೈತೆ ಸರ್?
ಅದಾವ್ರಿ ಇಲ್ಲಿ. ಇವು ಇವು ಐದು ಗಿಡ ಅವೇ ರೀ.
ಹಾಂ ಹಾಂ ಹಾಂ.
ಒಮ್ಮ ನಡುವ ಗಾರ ಗಾಳಿ ಬಿಟ್ಟು ಎಲ್ಲ ಕತ್ತರಿಸಿ ಹೋಯ್ತ್ರಿ.
ಹ್ಞೂ ಹ್ಞೂ ಹ್ಞೂ.
ಹೋಗಿ ಮತ್ತ ಈಗೆಲ್ಲ ಹೂ ಬಿಟ್ಟಾವ.
ಹಾಂ ಹಾಂ.
ಅಂದ್ರ ಇದು ಕಾಯಿ ಅದಾವ ನೋಡ್ಬರ್ರಿ.
ಹಾಂ ಅಜ್ಜಾರೆ.
ಇಲ್ಲಿ ಅದಾವ್ರಿ, ಈಗ ಇಲ್ಲಿ ಅದಾವ ದೊಡ್ಡ.
ಹಾಂ ಹಾಂ ಅಜ್ಜಾರೆ. ಹಾಂ, ಆಲ್ರೆಡಿ ಅಲ್ಲೇ ಬಿಟ್ಬಿಡ್ತಾರೆ.
ಹಾ,
ಈಗ ವರ್ಷ ಪೂರ್ತಿ ಬರುತ್ತಾ ಅಜ್ಜಾರೆ ಇದು?
ವರ್ಷ ಪೂರ್ತಿ ಬರ್ತಾವ ನೋಡ್ರಿ.
ಹಾಂ ಹಾಂ ಹಾಂ.
ಅವಾಗ ಅವಾಗ ಯಾವತ್ತು ಕಾಯಿ ಬರ್ತಾವ ನೋಡ್ರಿ ಅಣ್ಣ.
ಹಾಂ ಹಾಂ ಹಾಂ.
ಈಗ ಇವು ಹಿಂಗೆ ದೇಶವ್ರಿ.
ಇದು ಎಲ್ಲಿಂದ ತಂದಿದ್ರ ಅಜ್ಜಾರೆ ಇದನ್ನ?
ಒಟ್ಟು ನಲವತ್ತೈದು ಜಾತಿ ಮಾವಿನ ಗಿಡ ಅವ್ರಿ ನಮ್ಮಲ್ಲಿ.
ಹಾಂ ಹಾಂ ಹಾಂ.
ನಲವತ್ತೈದು ಜಾತಿ ಮಾವಿನ ಗಿಡ ಅವ. ಎಂಥವು ಎಲ್ಲಿ ಇಲ್ಲ ಅನ್ನಂತ ಮಾವಿನ ಗಿಡ ನಮ್ಮಲ್ಲಿ ಅವ್ರಿ.
ಹಾಂ ಹಾಂ.
ಮಾವಿನಕಾಯಿ ಸೀಸನ್ದಾಗ ಬರ್ರಿ ನೀವು, ಒಂದ್ ನಾಲ್ಕು ಗಿಡ ತಿನ್ನೋದಾಗಲ್ಲ, ಒಂದೊಂದು ಹೋಳು ತಿಂದ್ರು ಹೊಟ್ಟೆ ತುಂಬತೈತಿ.
ಹಾಂ ಅಜ್ಜಾರೆ. ಹಾಂ ಹಾಂ ಹಾಂ.
ಅಷ್ಟು ಚಲೋ ಚಲೋ ಕಾಯಿ ಅವ. ಯಾರು ಇಟ್ಟಿಲ್ಲ ಅಂತ ಮಾವಿನಕಾಯಿ ಇಟ್ಟೀನ್ರಿ ನಾವು.
ಹಾಂ ಅಜ್ಜಾರೆ.
ಆಯ್ತು, ನಮಸ್ಕಾರ.
ಹ್ಞೂ, ತುಂಬ ಧನ್ಯವಾದ ಅಜ್ಜ, ನಮಸ್ಕಾರ ಅಜ್ಜಾರೆ.
ನಮಸ್ಕಾರ, ಬಾಯ್.
ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ ರೀ ಅಜ್ಜಾರೆ.
ಆಯ್ತು.
ಹ್ಞೂ ರೀ ಅಜ್ಜಾರೆ.